ಪ್ರಾಥಮಿಕ ಶಾಲೆಯಲ್ಲಿ ಅಲ್ಲಿ ಬಹಳಷ್ಟು ಒಂದು ನ್ಯೂನತೆಗಳಿವೆ. ಅಲ್ಲೇ ನಿಮಗೆ ತಯಾರು ಮಾಡಿಬಿಟ್ರಪ್ಪ ಅಂದ್ರೆ ಇಲ್ಲಿ ನೀವು ಬರಾಬರಿ ಇರ್ತೀರಿ. ನೀವು ಅಲ್ಲೇ ಬರಾಬರಿ ತಯಾರಾಗಿಲ್ಲ. ಅಲ್ಲಿ ನಿಟ್ಟಂಗಿ ಆಗ್ಬೇಕು, ಏನು ಟೈಲ್ಸ್ ಆಗ್ಬೇಕು, ಏನು ಮಾರ್ಬಲ್ ಆಗ್ಬೇಕು, ಏನ್ ಆಗ್ಬೇಕು ಅನ್ನೋದು ಅವ್ರು ಮಾಡ್ಬಿಟ್ಟಿಲ್ಲ ನಿಮಗೆ. ಅವರು ಸುಮ್ಮ ಯಾವುದೋ ಆಕಾರ ನಿಮ್ಗೆ ತಯಾರು ಮಾಡ್ಬಿಟ್ರ ಇಲ್ಲಿ ಇವ್ರು ಭಾರತ್ ನಕ್ಷೆ ಮಾಡ್ಬೇಕಲ್ಲ ತರ.
ಪ್ರೌಢಶಾಲೆ ಚಿಂಚೋಳಿಯಲ್ಲಿ ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮ ಏನಪ್ಪಾ ಅಂದ್ರೆ, ಪಂಚಶೀಲ ಸಿದ್ಧರ ಸಂಸ್ಥೆ ಕಲಬುರಗಿ, ಪ್ರೊಫೆಸರ್ ಡಾಕ್ಟರ್ ಸಿದ್ದಣ್ಣ ಕೊಳ್ಳಿಯವರು ಅಕ್ಷರ ಲೋಕದ ನಕ್ಷತ್ರವಾಗಿರುವ ಒಬ್ಬ ಪ್ರಾಧ್ಯಾಪಕ. ಬಹಳಷ್ಟು ಒಳ್ಳೆಯ ಈ ಭಾಗದೊಳಗ ಒಬ್ಬ ಸಾಹಿತಿಗಳು, ಒಬ್ಬರು ಕವಿಗಳು, ಒಬ್ಬರು ಸಾಮಾನ್ಯ ಒಬ್ಬರು ಅವ್ರು ನೋಡಿದ್ರೆ ಲೆಕ್ಚರ್ ಅನಿಸ್ಕೊಂತಿದ್ರು. ಯಾಕಪ್ಪ ಅಂದ್ರೆ ನಾನು ಒಂದ್ ಎರಡ್ ಮೂರ್ ಸರ್ತಿ ಅವರು ನನ್ನ ಜೊತೆ ಕಲಬುರಗಿ ಹೋಗುವಂತ ಸಂದರ್ಭದೊಳಗ ಒಳ್ಳೆ ಒಳ್ಳೆ ವಿಷಯಗಳನ್ನು ಬಹಳಷ್ಟು ಅವರು ಬರೆದಿರುವಂತ ಕೆಲವೊಂದು ಪುಸ್ತಕಗಳು ಅವರು ಹೇಳಿದ್ರು. ನನಗ ಇದರಲ್ಲಿ ಕೆಲವೊಂದು ನಾನೊಂದು ದಿನ ಅನ್ನುವ ಕವನ, ಮತ್ತ ನಮ್ಮ ಎಲ್.ಕೆ. ಅವರ ನಾಟಕದು, ಅದೇ ರೀತಿಯಾಗಿ ನೋಡಿ ಇಲ್ಲಿ ಒಂದು ಸಂತರ ಚಳವಳಿ ಮತ್ತು ಭಕ್ತಿಯ ಚಳವಳಿ ಆಗಿರಲಿ ಅನ್ನುವಂತ ಕೆಲವೊಂದು ಅವರು ಬಹಳಷ್ಟು ಒಂದು 10-12 ಕೃತಿಗಳು ಹೊರಗಡೆ ತಂದಿದ್ದಾರೆ. ಈ ಕೃತಿಗಳು ಯಾಕಪ್ಪ, ಯಾರ ಸಲುವಾಗಿ ಅಂದ್ರ ನಮ್ಮಲ್ಲಿರುವಂತ ಅಂಧಕಾರವನ್ನು ಹೋಗಲಾಡಿಸೋದ್ರ ಸಲುವಾಗಿ. ಬಹಳಷ್ಟು ಈ ಬುಕ್ ಅನ್ನ ನಮ್ಮ ಸ್ಕೂಲಲ್ಲೇ ಬಿಡುಗಡೆ ಆಗೈತಿ. ಇವಾಗ 3 ವರ್ಷ ಹಿಂದ್ಗಡೆ ಬುಕ್ ಬಿಡುಗಡೆ ಆಗೈತಿ. ಆ ಬುಕ್ ಇರುವಂತ ಒಂದೊಂದು ಕವನಗಳು ಏನನ್ನ ದಾರಿ ತೋರಿಸ್ತೈತೆ ಅಂದ್ರ ಮನುಷ್ಯನನ್ನ ಬಹಳಷ್ಟು ಒಂದು ಬದಲಾವಣೆ ಹಾಗೂ ಮನುಷ್ಯನನ್ನ ಬಡಿದೆಬ್ಬಿಸುವಂತ ಕವನಗಳದಾವು. ಆ ಕವನಗಳನ್ನು ಎಲ್ಲರೂ ಮಕ್ಕಳು ಓದಿ ಒಂದ್ ಸರ್ತಿ ಓದಿದ್ರ ಆ ಕವನಗಳು ಓದೋದ್ರೊಳಗೆ ನಿಮ್ಗೆ ಅರ್ಥ ಆಗ್ತೈತಿ. ಅಷ್ಟು ಸರಳ ಸಾಹಿತ್ಯ. ಅದು ಯಾರಾದ್ರೂ ಇತ್ತಂದ್ರೆ ನಮ್ಮ ಪ್ರೊಫೆಸರ್ ದಿವಂಗತ ಸಿದ್ದಣ್ಣ ಕೊಳ್ಳಿಯವರು ಬರೆದಿದ್ದಾರೆ. ಯಾಕಪ್ಪ ಅಂದ್ರೆ ಅವರು ಇವತ್ತು ನಮ್ಮನ್ನ ನಿಮ್ಮನ್ನ ಬಿಟ್ಟು ಆಗ್ಲೇ ಹೋಗಿದ್ದಾರೆ. ಅವರು ಮಾಡಿರುವಂತ ಕಾರ್ಯ ಕೆಲಸಗಳು ಇವತ್ತು ಅವರ ಅಜರಾಮರವಾಗಿ ಉಳಿದಿದ್ದಾವೆ. ಯಾಕಪ್ಪ ಅಂದ್ರೆ ಇವತ್ತು ನಾವು ಒಂದು ವರ್ಷ ಗತಿಸಿ ಹೋಯ್ತು, ಅವರು ಇವತ್ತು ನಮ್ಮನ್ನ ಆಗ್ಲೇ ಹೋಗಿದ್ರು. ಬಹಳಷ್ಟು ನಾನು ಅಂದೆ, ಇನ್ನೂ ಒಂದು ವರ್ಷ ಆಗಿಲ್ಲ, ನಾನು ಇಲ್ಲಪ್ಪ ಒಂದು ವರ್ಷ ಐತೆ ಅಂತ ಹೇಳಿದ್ರು ನಮ್ಮ ನಾಗೇಶ್ ಅವರು. ಯಾಕಪ್ಪ ಅಂದ್ರ ಅವರು ಮಾಡಿರುವಂತ ಸಾಧನೆಗಳು ಬಹಳಷ್ಟು ದೊಡ್ಡದಿದೆ. ಅವರು ಶ್ರಮದ ಜೀವನದ ಬಗ್ಗೆ ಹೇಳಿದ್ರು. ಅವ್ರು ಎಷ್ಟು ಒಳ್ಳೆ ಒಳ್ಳೆ ಅವರ ನೋವೇ ಇದ್ರೂ ಸಹ ಯಾರನ್ನ ಹೇಳ್ಕೊಳ್ಳದೆ ತಾವು ಸ್ವಂತ ಈಜಿ ನೋಡಿ ಎಷ್ಟು ಒಳ್ಳೆ ಒಳ್ಳೆ ಯೂನಿವರ್ಸಿಟಿಗಳಿಂದ, ಎಷ್ಟು ಒಳ್ಳೆ ಒಳ್ಳೆ ಇದರಿಂದ ಅವ್ರಿಗೆಲ್ಲ ಎಷ್ಟು ಗೌರವಗಳು ಬಂದು, ಚಿನ್ನದ ಪದಕ ಬಂದು. ಯಾಕಪ್ಪ ಅಂದ್ರೆ ಇದು ಯಾಕೆ ಹೇಳ್ತಾ ಇದೀವಿ ಅಂದ್ರೆ ನಿಮಗೆಲ್ಲರಿಗೂ ಒಂದು ಮಾದರಿ ಆಗ್ಲಿ ಅನ್ನುವಂತ ಮಾತನ್ನು ನಾವು ಹೇಳ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ಏನು ಅಂದ್ರೆ ಒಬ್ಬ ಸಾಹಿತಿಗಳಿಂದ, ಒಬ್ಬ ಕವಿಯಿಂದ, ಒಬ್ಬ ಪ್ರೊಫೆಸರ್ ಇಂದ, ಒಬ್ಬ ವಕೀಲರಿಂದ, ಒಬ್ಬ ಯಾವುದೇ ಒಬ್ಬ ಹುದ್ದೆಯಲ್ಲಿರುವಂತ ಒಬ್ಬರಿಂದ ಒಬ್ಬರು ನೋಡಿ ಕಲ್ತ್ಕೊಳ್ಳುವಂತದ್ದು ಬಹಳಷ್ಟಿದೆ. ಅದನ್ನು ನೀವೆಲ್ಲರೂ ಏನ್ ಮಾಡ್ಬೇಕಪ್ಪ ಅಂದ್ರೆ ನಮ್ಮ ಸಿದ್ದಣ್ಣ ಕೊಳ್ಳಿಯವರು ಮಾಡಿರುವಂತಹ ಸಾಧನೆಯ ಬಗ್ಗೆ ಬಹಳಷ್ಟು ಮೋಸ್ಟ್ಲಿ ನನಗನ್ನಿಸ್ತದ ಅವರು ನಮ್ಗ, ನಾನು ನಮ್ಮ ನಾಗೇಶ್ ಅವರಿಗೆ ಅಂದೆ, 2-3 ವರ್ಷದಿಂದ ಒಂದು ಕಲಬುರಗಿ ಹೋಗುವಂತ ಸಂದರ್ಭದೊಳಗ ಅಂದ್ರು, ಏನಂದ್ರು, ಅಪ್ಪನೇ ಊರದ ಎಲ್ಲ ಊರದ ಮಠದ್ದು ಮತ್ತು ಭಾಗಮೈದು ಏನು ಚರಿತ್ರೆನೇ ಇಲ್ಲ, ನೀವು ಮಠದ್ದು ಬಹಳ ಕೇರ್ಲೆಸ್ ಮಾಡಕೈತ್ರಿ ಅಂತ ನನಗಂದ್ರು. ನಾನಂದೆ, ನಾನೇನ್ ಮಾಡೋರ್ರಿ ಸಾಹೇಬ್ರ ಅಂತಂದಾಗ ಅವ್ರು ಹೇಳಿದ್ರು, ನೀವು ಹೇಳ್ಬೇಕು ನಮ್ಗ, ಹೇಳಿ ನೀವು ಒಂದು ಕೆಲಸ ಮಾಡಿಸ್ಬೇಕು, ನೀವು ಯಾಕೆ ಸುಮ್ ಕೂತ್ರಿ ಅಂತಂದ್ರು. ಆಯ್ತು ಮಾಡಕತ್ರಿ ಅಂತಂದೆ. ಮುಂದೆ ಅವ್ರದ್ದೇನೋ ಆರೋಗ್ಯದೊಳಗೆ ಏರುಪೇರಾಗಿ ಅದಾದಂತ ಸಂದರ್ಭದೊಳಗೆ ಮೊನ್ನೆ ನಮ್ಮ ನಾಗೇಶ್ ಅವ್ರಿಗೆ ಅಂದ್ವಿ, ಅದನ್ನೂ ಸಹ ಊರಿಂದ ಮತ್ತು ಮಠದ್ದು ಒಂದು ಚಿತ್ರೀಕರಣ ಮಾಡಿಸಿ ಅದು ಒಂದು ಬುಕ್ಕದ ಮುಖಾಂತರ ಅದನ್ನು ಚರಿತ್ರೆ ರೆಡಿ ಮಾಡ್ಸಕತ್ತಿದೀವಿ. ಯಾಕಪ್ಪ ಅಂದ್ರೆ ಅವರಲ್ಲಿ ಏನಿತ್ತು ಅಂದ್ರ ಅವರವರ ಏನಾದ್ರು ಅವ್ರ ಬಳಿ ಭಾವನೆ ಇದ್ದಿಲ್ಲ. ಇವರು ಏನಿತ್ತಂದ್ರ ಇವ ನಮ್ಮವ ಇವ ನಮ್ಮವ ಎನ್ನುವಂತ ಭಾವನೆ ಅದು ಯಾರಲ್ಲಿ ಇತ್ತಂದ್ರೆ ನಮ್ಮ ಸಿದ್ದಣ್ಣ ಕೊಳ್ಳಿಯವರಲ್ಲಿ ಇತ್ತಂತ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಯಾಕಪ್ಪ ಅಂದ್ರೆ ಇವತ್ತು ನಾವೆಲ್ಲರೂ ಅಂತವ್ರನ್ನ ಕಳ್ಕೊಂಡಿದ್ದೇವೆ ಅಂದ್ರೆ ನಮ್ಮ ಸಾಹಿತ್ಯ ಲೋಕಕ್ಕ, ನಮ್ಮ ಶಿಕ್ಷಣ ಲೋಕಕ್ಕೆ ಬಹಳಷ್ಟು ಒಂದು ದುಃಖಕರವಾದಂತ ವಿಷಯ ಅಂತ ಹೇಳ್ಬೇಕಾಗ್ತದೆ. ಯಾಕಪ್ಪ ಅಂದ್ರೆ ಅವ್ರು ಮಾಡಿರುವಂತ ಸಾಧನೆಯ ಬಗ್ಗೆ ಬಹಳಷ್ಟು ಹೇಳ್ಕೊತ ಹೋದ್ರೆ ಸಮಯ ಬಹಳಷ್ಟು ಆಗ್ತದ. ಯಾಕಪ್ಪ ಅಂದ್ರೆ ಮತ್ತು ಬಹಳಷ್ಟು ಇನ್ನೂ ಅವ್ರಿಗೆ ಏನೇನೋ ಆಸೆಗಳಿತ್ತು. ನಮ್ಮ ನಾಗೇಶ್ ಅವರು ಇದು ಯೂನಿವರ್ಸಿಟಿ ಸಿಂಡಿಕೇಟ್ ಮೆಂಬರ್ ಆದಂತ ಸಂದರ್ಭದೊಳಗ ಒಂದು ಯಾವ್ದೋ ಕೆಲ್ಸಕ್ಕೆ ನಾವು ಯೂನಿವರ್ಸಿಟಿ ಒಳಗ ಕರ್ಕೊಂಡು ಹೋದಂತ ಸಂದರ್ಭದೊಳಗ ಯೂನಿವರ್ಸಿಟಿ ಕುಲಪತಿಗಳ ಬಳಿ ಭೇಟಿ ಆಗಕ್ಕೆ ಯಾರಿಗೂ ಬಿಡಲ್ಲ, ಅಲೌ ಇಲ್ಲ. ನಮ್ಮನ್ನ ಬಹಳ ಪರಮ ಪೂಜೆಯನ್ನ ಕರೆದುಕೊಂಡು ನೇರವಾಗಿ ಕುಲಪತಿಗಳ ಎದುರಿಗೆ ಕುಂದ್ರಿಸಿ ಭೇಟಿ ಮಾಡಿಸಿ ಅಲ್ಲಿ ಏನೋ ಒಂದು ವಿಷಯ ಇತ್ತು, ಆ ವಿಷಯದ ಬಗ್ಗೆ ಹೇಳಿಸಿ ಮಾತಾಡಿಸಿ ಆದಂತ ಸಂದರ್ಭದಲ್ಲಿ ಏನೋ ಒಂದ್ ಸ್ವಲ್ಪ ಇದಾಗಿ ಅದು ಬೇರೆ ಕಾರಣಾಂತರಗಳಿಂದ ಮುಂದೆ ಹೋಯ್ತು. ಯಾಕಪ್ಪ ಅಂದ್ರೆ ನಮ್ಮ ಊರೊಳಗೆ ಇಂತಿಂತ ವ್ಯಕ್ತಿಗಳದಲ್ಲ ಬಹಳಷ್ಟು ನಾವು ಹೆಮ್ಮೆ ಪಡಬೇಕು ನೋಡಿ. ಒಂದು ಯಾಕಪ್ಪ ಅಂದ್ರೆ ಇವತ್ತು ಏನಾಗಬೇಕಪ್ಪ ಅಂದ್ರೆ ಒಬ್ಬ ವಿದ್ಯಾರ್ಥಿ ಎಷ್ಟರ ಮಟ್ಟಿಗೆ ಬೆಳೀತಾನೆ ಅನ್ನೋದಕ್ಕ ಇವು ಉದಾಹರಣೆಗಳು ನಿಮ್ಗೆಲ್ಲ ಒಂದು ಮಾದರಿ. ಯಾಕಪ್ಪ ಅಂದ್ರೆ ಒಬ್ಬೊಬ್ಬ ಪ್ರತಿಭೆಯಲ್ಲಿ ಏನೇನೋ ಇರ್ತದೋ ಅದು ಬೆಳಕಿಗೆ ಬರುವಂತ ಕೆಲಸ ನಮ್ಮ ಶಿಕ್ಷಕರು ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ನಮ್ಮ ನಾಗೇಶ್ ಅವರು ಮಾತನಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ಪ್ರೈಮರಿ ಸ್ಕೂಲ್ ಬಗ್ಗೆ ಬಹಳಷ್ಟು ಹೇಳಿದ್ರು. ಎಲ್ಲರೂ ನಾವು ಗ್ರಾಮದವರು ಎಲ್ಲರೂ, ನಮ್ಮ ಹಿರಿಯರು ಎಲ್ಲರೂ ಕೂತ್ಕೊಂಡು ಆ ಪ್ರೈಮರಿ ಸ್ಕೂಲ್ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ ಮಕ್ಕಳ ಭವಿಷ್ಯತ್ತಿನ ಬಗ್ಗೆ ಎಲ್ಲರೂ ವಿಚಾರ ಮಾಡೋಣ ಅನ್ನುವಂತ ಮಾತನ್ನ ಹೇಳೋದ್ರ ಜೊತೆಗೆ, ಯಾಕಪ್ಪ ಅಂದ್ರೆ ವೇದಿಕೆ ಮೇಲೆ ಇರುವಂತ ನಮ್ಮ ಎಲ್ಲರೂ, ನಮ್ಮ ಅಣ್ಣ ಹೊರಾಲಿಗೆ ಆಗಿರ್ಬೋದು, ನಮ್ಮ ಶ್ರೀಮಂತ ಆಗಿರ್ಬೋದು, ನಮ್ಮ ಶಿವಾನಂದ ಜಮಾದಾರ್ ಆಗಿರ್ಬೋದು, ನಮ್ಮ ಮುಖ್ಯ ಶಿಕ್ಷಕರಾದಂತ ನಮ್ಮ ಶಂಕರ ಹಿರೇಮಠ ಸರ್, ನಮ್ಮ ಶಿವ ಅವರು, ಅರ್ಜುನ್ ಪೂಜಾರಿ ಅವರು, ನಮ್ಮ ನಾಗೇಶ್ ಅವರು ಎಲ್ಲರೂ ಸೇರ್ಕೊಂಡು ನಮ್ಮ ಸ್ಕೂಲಿಗೆ ಯಾವ ರೀತಿಯಾಗಿ ನಮ್ಮ ಹೈಸ್ಕೂಲ್ ನಮ್ಮ ತಾಲೂಕಿಗೆ ಎಲ್ಲ ಜಿಲ್ಲಾಕ್ಕೆ ಅಂತ ನನಗೆ ಅನಿಸ್ತದ ಒಂದು ಮಾದರಿ ಶಾಲೆ ಅನ್ನುವಂತ ಮಾಡಿಫೈ ಮಾಡ್ತಾ ಇದ್ದಾರೆ. ಬಹಳಷ್ಟು ನಾನು ಒಂದು ಬಂದಂತ ಸ್ಕೂಲಿಗೆ ಬಂದಂತ ಸಂದರ್ಭದಾಗ ನಾನು ಸರ್ ಹೇಳ್ತಾ ಇರ್ತೀನಿ, ನಿಮ್ಗೆ ಏನ್ ಸಹಾಯ ಬೇಕು, ಏನ್ ಸಹಕಾರ ಬೇಕು, ನಾವೆಲ್ಲರೂ ಊರವ್ರು ಸೇರ್ಕೊಂಡು ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳೋದ್ರ ಜೊತೆಗೆ, ಯಾಕಪ್ಪ ಅಂದ್ರೆ ನಮ್ಮ ನಾಗೇಶ್ ಅವರು ಹೇಳಿದಾಗೆ ಎಲ್ಲರನ್ನೂ ಊರನ್ನವ್ರು ಎಲ್ಲರೂ ಸೇರ್ಕೊಂಡು ಆ ಪ್ರೈಮರಿ ಸ್ಕೂಲ್ ಬಗ್ಗೆ ವಿಚಾರಣೆ ಮಾಡ್ತೀವಿ ಅನ್ನುವಂತ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಅಭಿಲಾಷೆ ವ್ಯಕ್ತಪಡಿಸೋದ್ರ ಜೊತೆಗೆ, ಯಾಕಪ್ಪ ಅಂದ್ರೆ ಪ್ರೊಫೆಸರ್ ನಮ್ಮ ಸಿದ್ದಣ್ಣ ಕೊಳ್ಳಿಯವರು ಕಳೆದುಕೊಂಡು ಇವತ್ತಿಗೆ ಒಂದು ವರ್ಷ ಗತಿಸಿ ಹೋಯಿತು. ಬಹಳಷ್ಟು ಒಂದು ದುಃಖಕರ ಸಂಗತಿ. ಯಾಕಪ್ಪ ಅಂದ್ರೆ ಅವರು ಇನ್ನೂ ಇದ್ರೆ ಇನ್ನೂ ಈ ಸಾಹಿತ್ಯ ಲೋಕಕ್ಕ, ಶಿಕ್ಷಣ ಲೋಕಕ್ಕ ಬಹಳಷ್ಟು ಅವರ ಕೊಡುಗೆ ಆಗಬೇಕಾಗಿತ್ತು. ಆ ಕೊಡುಗೆಯನ್ನ ಮುಂದ ಆ ಭಗವಂತ ಯಾವ ರೂಪದೊಳಗ ಮುಂದುವರಿಸ್ತಾರ ವರಸ್ಲಿ ಅನ್ನುವಂತ ಮಾತನ್ನ ಹೇಳಿ ಅವರ ಆತ್ಮಕ್ಕೆ ಮತ್ತೊಮ್ಮೆ ಶಾಂತಿ ಸಿಗಲಿ ಅಂತ ಹೇಳಿ ನನ್ನ ಎರಡು ಮಾತುಗಳಿಗೆ ಪ್ರಾರಂಭ.
2015.